ನಮಸ್ಕಾರ ಗೆಳೆಯರೆ, Valmiki ramayana ದ ಮೊದಲ ಸಂಚಿಕೆಗೆ ಸ್ವಾಗತ. ಬಹಳ ಕಾಲದ ಹಿಂದೆ ಗಂಗೆ ತೀರದ ಸಮೃದ್ಧ ನಾಡಿನಲ್ಲಿ ಒಂದು ಮಹಾನ್ ನಗರವಿತ್ತು, ಅಯೋಧ್ಯೆ. ಅದು ಇಕ್ಷ್ವಾಕು ವಂಶದ ರಾಜಧಾನಿ. ಅಲ್ಲಿ ರಾಜ್ಯಭಾರ ನಡೆಸುತ್ತಿದ್ದ ರಾಜನ ಹೆಸರು ದಶರಥ. ರಾಜ ದಶರಥ ಧೀರ, ಧರ್ಮಪ್ರಿಯ ಮತ್ತು ಪ್ರಜಾಹಿತದ ರಾಜ. ಅವನ ರಾಜ್ಯದಲ್ಲಿ ಧರ್ಮ, ನೀತಿ, ಸಂತೋಷ ಎಲ್ಲವೂ ಹರಡಿತ್ತು. ಜನರು ಅವನನ್ನು ತಂದೆಯಂತೆ ಪ್ರೀತಿಸುತ್ತಿದ್ದರು. ಆದರೆ ಆತನ ಮನದೊಳಗೊಂದು ದುಃಖದ ನೆರಳು ಇತ್ತು. ಅವನಿಗೆ ಸಂತಾನವಿರಲಿಲ್ಲ. ಒಂದು ರಾತ್ರಿ ಅರಮನೆಯ ಅಂಗಳದಲ್ಲಿ ರಾಜ ದಶರಥ ತಿರುಗಾಡುತ್ತಾ ಯೋಚಿಸುತ್ತಿದ್ದನು. ಅವನ ರಾಣಿಯರಾದ ಕೌಸಲ್ಯೆ, ಕೈಕೇಯಿ ಮತ್ತು ಸುಮಿತ್ರಾ ಅವನ ಬಳಿಗೆ ಬಂದು ಕೇಳಿದರು, ಮಹಾರಾಜ, ಏಕೆ ಇಷ್ಟು ಚಿಂತೆ ಎಂದು. ದಶರಥ ನಿಧಾನವಾಗಿ ಉತ್ತರಿಸಿದನು, ನನ್ನ ಜೀವನದಲ್ಲಿ ಎಲ್ಲವೂ ಇದೆ, ಧರ್ಮ, ಸಿರಿವಂತಿಕೆ, ಪ್ರೀತಿ. ಆದರೆ ನನ್ನ ರಾಜ್ಯಕ್ಕೆ ಉತ್ತರಾಧಿಕಾರಿ ಇಲ್ಲದಿದ್ದರೆ ಈ ಎಲ್ಲವೂ ಅರ್ಥಹೀನ ಎಂದು ಚಿಂತಿತನಾರಿದ್ದ. ಇದನ್ನು ಕೇಳಿ ರಾಣಿಯರ ಕಣ್ಣುಗಳಲ್ಲಿ ಕಣ್ಣೀರು. ಎಲ್ಲರೂ ದೇವರನ್ನೇ ಪ್ರಾರ್ಥಿಸಿದರು, ನಮಗೆ ಒಂದು ಪುತ್ರ ದೊರಕಲಿ ಎಂದು. ಮುಂದಿನ ದಿನ ರಾಜ ದಶರಥ ತನ್ನ ಗುರು ಮುನಿ ವಸಿಷ್ಠರನ್ನು ಕರೆದನು. ಅವನ ಕಳವಳವನ್ನು ಕೇಳಿದ ವಸಿಷ್ಠರು ಹೇಳಿದರು, ಮಹಾರಾಜ, ನೀವು ಪುತ್ರ ಕಾಮೇಷ್ಟಿ ಯಜ್ಞವನ್ನು ನೆರವೇರಿಸಬೇಕು. ಅದು ದೇವತೆಗಳನ್ನು ಸಂತುಷ್ಟಗೊಳಿಸಿ ನಿಮಗೆ ಪುತ್ರರ ಆಶೀರ್ವಾದ ನೀಡುತ್ತದೆ ಎಂದು ಹೇಳಿದರು. ದಶರಥನು ಆ ಮಾತು ಕೇಳಿ ಸಮ್ಮತಿಸಿದನು. ಯಜ್ಞದ ತಯಾರಿ ಪ್ರಾರಂಭವಾಯಿತು. ಸಕಲ ಮಂತ್ರಿಗಳು, ಯಜ್ಞಕರ್ಮಿಗಳು, ಋಷಿಗಳು ಸೇರಿದರು. ಯಜ್ಞವೇದಿಕೆಯಲ್ಲಿ ಅಗ್ನಿ ಪ್ರಜ್ವಲಿಸಿತು. ವೇದಮಂತ್ರಗಳ ಧ್ವನಿಯಿಂದ ಅಯೋಧ್ಯೆ ಮೊಳಗಿತು. ಮಹಾರಾಜ, ರಾಣಿಯರು, ಋಷಿಗಳು ಎಲ್ಲರೂ ಭಕ್ತಿಯಿಂದ ದೇವರನ್ನು ಪ್ರಾರ್ಥಿಸಿದರು. ಯಜ್ಞದ ಅಂತ್ಯದಲ್ಲಿ ಅಗ್ನಿಯೊಳಗಿಂದ ಅಗ್ನಿದೇವರು ಪ್ರತ್ಯಕ್ಷರಾದರು. ಅವರ ಕೈಯಲ್ಲಿ ಒಂದು ದಿವ್ಯ ಪಾಯಸ ಪಾತ್ರೆ ಹೊಳೆಯುತ್ತಿತ್ತು. ಅಗ್ನಿದೇವರು ಹೇಳಿದರು, ಮಹಾರಾಜ ದಶರಥನೇ, ದೇವತೆಗಳು ನಿಮ್ಮ ಪ್ರಾರ್ಥನೆ ಕೇಳಿವೆ. ಈ ದಿವ್ಯ ಪಾಯಸವನ್ನು ನಿಮ್ಮ ಮೂವರು ರಾಣಿಯರಿಗೆ ನೀಡಿ, ಅದರಿಂದ ದೇವಪುತ್ರರು ಜನಿಸುವರು ಎಂದು. ದಶರಥನು ಆ ಪಾಯಸವನ್ನು ಭಕ್ತಿಯಿಂದ ತೆಗೆದುಕೊಂಡು ಕೌಸಲ್ಯೆಗೆ, ಕೈಕೇಯಿಗೆ ಮತ್ತು ಸುಮಿತ್ರೆಗೆ ಹಂಚಿದನು. ಕೆಲವು ದಿನಗಳು ಕಳೆದವು. ಅದೊಂದು ಶುಭ ಮಂಜಾನ್ನ ಬೆಳಗ್ಗೆ ಕೌಸಲ್ಯಾದೇವಿಯ ಗರ್ಭದಿಂದ ಒಂದು ದಿವ್ಯಪುತ್ರ ಜನಿಸಿದ. ಆ ಕ್ಷಣದಲ್ಲಿ ಗಂಗೆಯ ನದಿ ಹೊಳೆಯಿತು. ದೇವತೆಗಳು ಹೂಮಳೆ ಸುರಿಸಿದರು. ಸೂರ್ಯಕಿರಣಗಳು ಅರಮನೆಯನ್ನೆಲ್ಲ ಚಿನ್ನದಂತೆ ಮಾಡಿದರು. ವಸಿಷ್ಠರು ಆ ಶಿಶುವಿಗೆ ನಾಮಕರಣ ಮಾಡಿದರು. ಈತನ ಹೆಸರು ರಾಮ. ಅದೇ ಸಮಯದಲ್ಲಿ ಕೈಕೇಯಿಗೆ ಭರತ, ಸುಮಿತ್ರೆಗೆ ಲಕ್ಷ್ಮಣ ಮತ್ತು ಶತ್ರುಘ್ನ ಜನಿಸಿದರು. ಅಯೋಧ್ಯೆ ಉತ್ಸವದ ನಾಡಾಯಿತು. ಸಕಲ ಪ್ರಜೆಗಳು ಆಡುತ್ತಾ ನೃತ್ಯ ಮಾಡುತ್ತಾ ದೇವರಿಗೆ ಕೃತಜ್ಞತೆ ಸಲ್ಲಿಸಿದರು.
ಕಾಲ ಕಳೆದಂತೆ ರಾಮ ಮತ್ತು ಅವನ ಸಹೋದರರು ಬೆಳೆದರು. ಅವರು ವಸಿಷ್ಠ ಮುನಿಗಳಿಂದ ವಿದ್ಯಾಭ್ಯಾಸ ಪಡೆದರು. ಧರ್ಮ, ಧೈರ್ಯ, ಶೌರ್ಯ, ಕರುಣೆ ಎಲ್ಲವನ್ನೂ ಕಲಿತರು. ರಾಮ ಬಾಲ್ಯದಲ್ಲಿಯೇ ಶಾಂತ, ವಿನಯಶೀಲ ಮತ್ತು ಧೀರನಾಗಿದ್ದನು. ಅವನ ಕಣ್ಣುಗಳಲ್ಲಿ ಕರುಣೆ, ಮಾತುಗಳಲ್ಲಿ ಮಧುರತೆ ಮತ್ತು ಹೃದಯದಲ್ಲಿ ದೈವತ್ವ. ಜನರು ಹೇಳುತ್ತಿದ್ರು, ಈ ಹುಡುಗ ಕೇವಲ ರಾಜಕುಮಾರನಲ್ಲ, ದಿವ್ಯ ಅವತಾರ ಎಂದು. ಒಂದು ಸಂಜೆ ರಾಮನು ಅರಮನೆಯ ಮಂಚದ ಮೇಲಿಂದ ಸೂರ್ಯನ ಅಸ್ತಮಯವನ್ನು ನೋಡುತ್ತಿದ್ದನು. ಅವನ ಮುಖದಲ್ಲಿ ಶಾಂತಿ, ಆದರೆ ಕಣ್ಣಲ್ಲಿ ಆಳವಾದ ಅರ್ಥವಿತ್ತು. ಈ ರಾಮನ ಜನನವಿಷ್ಟೇ ಒಂದು ಆರಂಭ. ಅವನ ಜೀವನವು ಲೋಕಕ್ಕೆ ಧರ್ಮದ ಹೊಸ ದಾರಿ ತೋರಿಸುವ ಪ್ರಯಾಣವಾಗಲಿದೆ. ಇದೇ ರಾಮಾಯಣದ ಪ್ರಾರಂಭ.